ಶ್ರೀ ಗುರುದೇವ್. ಎಲ್ಲರಿಗೂ ಶರಣ ಶರಣಾರ್ಥಿ. ಆತ್ಮೀಯರೇ, ನನ್ನ ನೆನಪಿನ ಬುತ್ತಿಯಿಂದ ಒಂದು ಪ್ರಸಂಗವನ್ನು ನಿಮ್ಮ ಮುಂದೆ ತೆರೆದಿಡುತ್ತಾ ಇದ್ದೀನಿ ಇವತ್ತು. ಗದಗಿನ ಒಂದು ಫ್ಯಾಮಿಲಿ ಸುಮಾರು ಎಂಟತ್ತು ವರ್ಷಗಳಿಂದ ಆಶ್ರಮಕ್ಕೆ ಬರೋದು ಹೋಗೋದು ನಡೆದೇ ಇತ್ತು. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ನನಗೆ ತಿಳಿದಂತೆ ಪರಿಹಾರ ಹೇಳ್ತಿದ್ದೆ, ಅವೆಲ್ಲವೂ ಯಶಸ್ವಿ ಆಗ್ತಿದ್ದು. ಹೀಗಾಗಿ ಬರಬರ್ತಾ ಬರಬರ್ತಾ ನನ್ನ ಮೇಲಿನ ವಿಶ್ವಾಸ ಗಟ್ಟಿ ಆಗ್ತಾ ಹೋಗ್ತಾ ಅವ್ರಿಗೆ. ಹೀಗಿರುವಾಗ ಅವರಿಗೆ ಇಬ್ಬರು ಮಕ್ಕಳು, ಒಬ್ಬನಿಗೆ ಮದುವೆ ಆಗಿತ್ತು, ಎರಡನೇದವನ ಮದುವೆಗಾಗಿ ತುಂಬ ಅಡ್ಡಾಡ್ತಾಯಿದ್ರು ಕನ್ಯಾ ನೋಡಲಿಕ್ಕೆ. ಅವರಿಗೆ ರೂಢಿಯಾಗಿತ್ತು, ಪ್ರತಿಯೊಂದು ಯಾವುದಾದ್ರೂ ಕನ್ಯಾ ನೋಡಿ ಬಂದಾಗ ಅದರ ಜಾತಕ ತಂದು ನನ್ನ ಮುಂದಿಟ್ಟು ಫೋಟೋ ಮತ್ತು ಜಾತಕ ತರ್ತಿದ್ರು. ಇದನ್ನು ಸರಿ ಇದೆಯಾ, ಇವನು ಮಾಡ್ಬೋದಾ ಅಂತ ಕೇಳ್ತಿದ್ರು. ಒಂದು ದಿವಸ ಒಂದು ಕನ್ಯಾ ಜಾತಕ ತಂದಿದ್ದರು, ಫೋಟೋ ತಂದಿದ್ದರು. ಫೋಟೋ ತುಂಬ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ನಾನು ನೋಡಿದೆ. ಅವು ಕೆಲವು ನನಗೆ, ನಾನೇನು ಅದರಾಗ ನಿಜವಾಗಲೂ ಹೇಳಬೇಕಂದ್ರೆ ಪರಿಪೂರ್ಣನಲ್ಲ, ಸುಮ್ಮನೆ ಒಂದಿಷ್ಟು ಅಲ್ಲಲ್ಲಿ ಓದಿಕೊಂಡದ್ದು, ಅದಕ್ಕಿಂತ ಹೆಚ್ಚಿಗೆ ಇಂಟ್ಯೂಷನ್, ಏನೋ ಒಂದು ಇಂಟ್ಯೂಷನ್ ಬರ್ತಿತ್ತು, ಅದರ ಪ್ರಕಾರ ಹೇಳ್ತಿದ್ದೆ. ನೂರಕ್ಕೆ ಎಂಬತ್ತರಷ್ಟು ಕರೆನೂ ಆಗ್ತಿದ್ದು. ಹೀಗಾಗಿ ನಾನೇನು ಅದರಲ್ಲಿ ಪಾರಂಗತಿ ಇರದೇ ಇದ್ದು ಹೋದರೂ ಕೂಡ ಅವರಿಗೆ ಸರಿ ಆಗ್ತದೆ ಅಂತ ತಿಳ್ಕೊಂಡು ಅದನ್ನು ನಾನು ನನಗೆ ತಿಳಿದಂತೆ ಜಾತಕ ನೋಡಿ ಹೇಳ್ತಿದ್ದೆ ಅವ್ರಿಗೆ. ಸೊ ಚೆನ್ನಾಗಿರೋ ಆ ಹುಡುಗಿಯ ಫೋಟೋ ತಂದು ಜಾತಕ ನನ್ನ ಕೈ ಕೊಟ್ಟು, ಸರಿ ಇದೆಯಾ ನೋಡಿ ಗುರುಜಿ ಇವ್ರನ್ನ, ಅವ್ರ ಮನಸ್ಸಿಗೆ ಬಂದತ್ತೆ ಅಂತ ಹೇಳ್ತಾರೆ, ನಮ್ಮ ಮಗಂದು ಜಾತಕ ಎಲ್ಲ ನಮ್ಮ ಮಗನೂ ಮನಸ್ಸಿಗೆ ಬಂದಿದ್ದಾನೆ, ಅದಕ್ಕೆ ಮುಂದುವರಿಯೋಣ ಅಂತ ಕೇಳಿದರು ಅವರು. ನನಗೆ ಯಾಕೋ ಕೆಲವೊಂದಿಷ್ಟು ಐಬುಗಳು ಕಂಡು ಬಂದು ಆ ಜಾತಕದಲ್ಲಿ. ನೋಡ್ರಪ್ಪ, ನಂದು ಅಷ್ಟು ಪರ್ಫೆಕ್ಟ್ನೆಸ್ ಇಲ್ಲ, ಆದರೆ ನನಗೆ ತಿಳಿದಿರೋ ಪ್ರಕಾರ ಈ ಜಾತಕ ಕೆಲವು ಗುಣಗಳನ್ನು ನೋಡಿಕೊಂಡಾಗ ಇಪ್ಪತ್ತ ಎಂಟು ಗುಣಗಳು ಕೂಡಬೇಕು, ಮೂವತ್ತಾರು ಗುಣ ಕೂಡಬೇಕು ಅಂತೆಲ್ಲ ಹೇಳ್ತಾರಲ್ಲ, ಅಷ್ಟು ಗುಣಗಳು ಕೆಲವೊಂದು ಗುಣಗಳು ಕೂಡ್ತಾವೆ ಕರೆ, ಆದ್ರೆ ಯಾಕೋ ನನಗೆ ಈ ಜಾತಕ ಸರಿ ಹೋಗ್ತಾ ಇಲ್ಲ ಅವನಿಗೆ ಅನಿಸುತ್ತೆ, ಅದಕ್ಕೆ ನಿಮ್ಮ ಇಷ್ಟ ನೋಡಿ ಅಂತ ನಾ ಹೇಳಿದೆ. ವಿಚಿತ್ರ ಅಂದರೆ ಎರಡೂವರೆ ತಿಂಗಳ ಗತಿಸಿತ್ತು.
ನನಗೇನು ಜಾತಕ ತೋರಿಸಿದ್ರು ಅದೇ ಹುಡುಗಿಯೊಂದಿಗೆ ಆತನ ಮದುವೆ ಫಿಕ್ಸ್ ಆಯಿತು. ಮದುವೆ ಧಾರವಾಡದಲ್ಲಿತ್ತು, ಕನ್ಯಾ ಧಾರವಾಡದ್ದು. ಆಯಿತು, ನೀವು ಬರಲೇಬೇಕು ಅಂತ ತಿಳ್ಕೊಂಡು ಭಾಳ ಒತ್ತಾಯ ಮಾಡಿ ಪದೇ ಪದೇ ಹೇಳ್ತಿದ್ರು, ಮದುವೆಗೆ ಬರಲೇಬೇಕು ಗುರುಜಿ, ಮದುವೆಗೆ ಬರಲೇಬೇಕು ಗುರುಜಿ ಅಂತ ತಿಳ್ಕೊಂಡು ಮದುವೆಗೆ ಹೋಗಿದ್ದು ಆಯಿತು. ವಿಚಿತ್ರ ಅಂದರೆ ಮದುವೆಗೆ ಏನು ಹೆಣ್ಣಿನ ಮನೆಯವರಿದ್ರಲ್ಲ, ಆ ಹೆಣ್ಣಿನ ಮನೆಯವರು ಕೂಡ ನನಗೆ ಅತ್ಯಂತ ಪರಿಚಿತರಿದ್ದರು. ಎರಡೂ ಕುಟುಂಬಗಳು, ವಧುವರ ಕುಟುಂಬಗಳು ಎರಡೂ ಪರಿಚಯ ಇದ್ದವು. ನನಗೂ ಖುಷಿಯಿಂದ ನಾನು ಮದುವೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡೆ. ಅವರು ವೇದಿಕೆ ಮೇಲೆ ನನ್ನ ಎರಡೂ ಫ್ಯಾಮಿಲಿಯವರು ಕರೆಸಿ ದೊಡ್ಡ ಸನ್ಮಾನ ಮಾಡಿದರು. ಎಲ್ಲ ಸರಿ ಹೋಯಿತು. ಆಯಿತು, ಸಣ್ಣಗೆ ಒಂದು ಮರೆವು. ಮೂರ್ನಾಲ್ಕು ತಿಂಗಳಾಯಿತು. ನಾನು ಮರೆತಿದ್ದೆ, ಅವ್ರದ್ದು ಮದುವೆಯದ್ದು ಎಲ್ಲ ಪ್ರಕರಣ ಮುಗಿದಿತ್ತಲ್ಲ, ನಾನು ಮರೆತಿದ್ದೆ. ಸುಮ್ಮನೆ ನಾಲ್ಕೈದು ತಿಂಗಳಾದ ಮೇಲೆ ಗಂಡಿನ ಕಡೆಯ ಅವ್ರ ತಂದೆ ಒಂದು ಸ್ವಲ್ಪ ಸಣ್ಣಗೆ ರಾಗ ಹೇಳಿದ್ರು, ಗುರುಜಿ ನೀವು ಬ್ಯಾಡ ಅಂತ ಹೇಳಿದ್ರಿ, ಆದರೂ ಮದುವೆ ಮಾಡಿಕೊಟ್ಟಿವಿ, ಸ್ವಲ್ಪ ಈಗ ಸಮಸ್ಯೆ ಆಗಿಬಿಟ್ಟು ಗುರುಜಿ ಅಂತಂತಂದರು. ನೋಡಿರಿ, ಸಣ್ಣ ಪುಟ್ಟ ಸಮಸ್ಯೆ ಇರೋದೇ, ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಹೋಗ್ರಿ ಅಂತಕೊಂಡು ಸ್ವಲ್ಪ ಉಪದೇಶ ಹೇಳಿದೆ. ಅಷ್ಟು ಅವರೂ ಅಷ್ಟು ಸೀರಿಯಸ್ಸಾಗಿ ಹೇಳಲಿಲ್ಲ, ನಾನು ಅಷ್ಟು ಸೀರಿಯಸ್ಸಾಗಿ ತೊಗೊಳ್ಳಿಲ್ಲ. ಆಯಿತು. ಈ ನಡುವೆ ನಾನು ನನ್ನ ಮಗನ ಕಡೆ ಕೆನಡಾಕ್ಕೆ ಹೋಗೋದು ಬಂತು. ನಾಲ್ಕು ತಿಂಗಳ ಕೆನಡಾಕ್ಕೆ ಹೋಗಿ ಬಂದೆ. ಹೋಗಿ ಬಂದು ವಾಪಸ್ ಬಂದಾಗ ಒಂದು ಎಂಟತ್ತು ದಿವಸ ಒಳಗೆ ಹುಡುಗನೇ, ಮದುವೆಯಾದ ಹುಡುಗನೇ ಬಂದ. ಬಂದು, ಗುರುಜಿ ನನಗೆ ಡೈವರ್ಸ್ ಆಗಿದೆ ಅಂತ ಅಂದ. ಮದುವೆಯಾಗಿ ಎಂಟೊಂಬತ್ತು ತಿಂಗಳು ಕೂಡ ಆಗಿಲ್ಲ, ಡೈವರ್ಸ್ ಏನಪ್ಪ ಇದು ಅಂತ ತಿಳ್ಕೊಂಡು ನಾ ಕೇಳಿದೆ. ಇಲ್ಲ ಗುರುಜಿ, ನನಗೆ ಯಾಕೋ ಅವಳ ಗುರುತೆ ಸರಿ ಹೊಂದಿಲ್ಲ, ಡೈವರ್ಸ್ ಕೊಟ್ಟು ಡೈವರ್ಸ್ಗೆ ಅಪ್ಲೈ ಮಾಡಿದ್ವಿ ಇಬ್ಬರು ಕೂಡ ಅಂತಂತಂದೆ. ಅದನ್ನು ನಾನು ಏನಿದು ಅಂತ ತಿಳ್ಕೊಳ್ಳಿಕ್ಕೆ ಹವಣಿಸಿದೆ. ಆದರೆ ಅವತ್ತು ಯಾರೋ, ನಾನು ಒಂದು ಫಂಕ್ಷನ್ಗೆ ಹೋಗೋದ್ರಿಂದ ಯಾರೋ ಅವ್ರು ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದರು. ಆಯ್ತಪ್ಪ ಮುಂದೆ ನೋಡೋಣ, ಅದು ನೋಡೋಣ, ಮಾತಾಡ್ತೀನಿ ಆಮೇಲೆ ಫಂಕ್ಷನ್ಗೆ ಹೋಗಿ ಬಂದಮೇಲೆ ಅಂತಕೊಂಡು ಹೋದೆ. ಆಯಿತು, ಮತ್ತೆ ನಾನು ಮರೆತೆ, ಅವನು ಮರೆತರು. ಮತ್ತೊಂದು ವಾರ ಗತಿಸ್ತು. ಅವರ ಹೆಣ್ಣಿನ ಕಡೆಯವರು ಫೋನ್ ಮಾಡಿದರು ಧಾರವಾಡದಿಂದ, ಗುರುಜಿ ಸ್ವಲ್ಪ ಎಡವಟ್ಟಾಗಿದೆ, ನೀವು ಸ್ವಲ್ಪ ನಮ್ಮ ಅಳಿಯನಿಗೆ ಸ್ವಲ್ಪ ಬುದ್ಧಿ ಹೇಳ್ತೀರಾ ಅಂತ ತಿಳ್ಕೊಂಡು.
ನನಗೆ ಸಣ್ಣಗೆ ಏನೋ ಇದು ಎಡವಟ್ಟಾಗಿದೆ ಅನ್ನಿಸ್ತು, ಏನೋ ತಪ್ಪಿದೆ ಅನ್ನಿಸ್ತು. ಆಮೇಲೆ ಅವ್ರ ತಂದೆ ತಾಯಿಗೆ ಫೋನ್ ಮಾಡಿದೆ, ಗಂಡಿನ ತಂದೆ ತಾಯಿಯವರಿಗೆ. ಇಲ್ಲ ಗುರುಜಿ, ನೀವು ಹೇಳಿದ್ರಿ ಮತ್ತು ಅದೇ ಮಾತು ನೀವು ಹೇಳಿದ್ರಿ, ನಾವು ಮದುವೆ ಮಾಡಿದ್ವಿ ಮತ್ತು ಇದು ಕೆಟ್ಟು ಹೋಯಿತು, ನಾವು ನಿಮ್ಮ ಮಾತು ಕೇಳಬೇಕಾಗಿತ್ತು ಅಂತಂದರು. ಇದೆಲ್ಲ ಆದಮೇಲೆ ಯಾರ ತಪ್ಪು ನನಗೆ ಗೊತ್ತಾಗಲಿಲ್ಲ, ಯಾಕೆ ಡೈವರ್ಸ್ ಆಯಿತು ಅಂತ ತಿಳ್ಕೊಂಡು ನನಗೆ ಈ ಹುಡುಗನ ಬಗೆಗೆ ತಪ್ಪು ಕಲ್ಪನೆ ಆಯಿತು. ಆ ನಂತರ ನನಗೆ ಹುಡುಗಿನ ಹುಡುಗಂದೇ ತಪ್ಪು ಅಂತ ನನಗೆ ಅನಿಸಿ, ಈಗಿನ ಹುಡುಗರೇ ಹೀಗೆ, ಎಂಥ ಚಂದ ಹುಡುಗಿದಾಳ, ಏನು ಬಿಡ್ಲಿಕ್ಕೆ ಧಾಡ್ಯ ಅಂತ ತಿಳ್ಕೊಂಡು ನನಗನ್ನಿಸ್ತು. ಅವ್ರ ಅಪ್ಪ ಅವ್ರನ್ನೂ ಕೇಳಿದೆ, ಯಾಕೆ ಹಿಂಗಾಯಿತು ಅಂತ ತಿಳ್ಕೊಂಡು ಸ್ವಲ್ಪ ಸೂಕ್ಷ್ಮವಾಗಿ ಅವ್ರು ಹೇಳಿದರು. ಈ ಹುಡುಗಿ ತಂದೆ ತಾಯಿಗೂ ಫೋನ್ ಮಾಡಿದೆ, ಅವರೂ ಪೂರ್ಣ ಬಿಚ್ಚಿಕೊಡಲಿಲ್ಲ. ಕಡೆಗೆ ಹುಡುಗನಿಗೆ ನಾನು ಒಂದು ದಿವಸ ಬರಲಿಕ್ಕೆ ಹೇಳಿದೆ. ಆಯಿತು, ನಾನು ಹೇಳಿದ ಸಮಯಕ್ಕೆ ಬಂದ. ನಾನು ಪೂರ್ಣ ತಪ್ಪು ಅಭಿಪ್ರಾಯದಿಂದಲೇ ಅವನಿಗೆ ಸ್ವಲ್ಪ ಝಾಡಿಸಿದೆ, ಸ್ವಲ್ಪ ಬೈದೆ. ಏನಪ್ಪ, ಏನು ಹುಡುಗರು ನೀವು, ಎಂಟು ಒಂಬತ್ತು ತಿಂಗಳಾಗಿಲ್ಲ ಬಂದು ಡೈವರ್ಸ್ ಕೊಡ್ತೀನಿ ಅಂತಂದರೆ ಏನು ನಿಮ್ಮ ಮೆಂಟ್ಯಾಲಿಟಿ, ಹಾಗೆ ಹೀಗೆ ಅಂತ ಬೈದು. ಅವ ಬೈಸ್ಕೊಂಡ. ಬೈಸ್ಕೊಂಡಾದಮೇಲೆ ಸುಮ್ಮನೆ ಶಾಂತ, ಸ್ವಲ್ಪ ಕಣ್ಣ ನೀರು ಬಂದಿದ್ದು. ಹೇಳ್ತಾ ಹೋದ, ಗುರುಜಿ ಹುಡುಗಿ ಮಾತ್ರ ಭಾಳ ಚಂದ ಗುರುಜಿ, ಅವಳಲ್ಲಿದ್ದದ್ದು ಒಂದೇ ಒಂದು ಗುಣ, ರೂಪವತಿ. ಆ ರೂಪ ಬಿಟ್ಟರೆ ಉಳಿದದ್ದೆಲ್ಲವೂ ಅತ್ಯಂತ ಅಸಹನೀಯ ಗುರುಜಿ, ನಾ ಏನು ಮಾಡಲಿ? ಏನಾಯ್ತಪ್ಪ, ಏನು ದೊಡ್ಡ ಅಂತ ಅಸಹನೀಯ ಆಯಿತು? ಇಲ್ಲ ಗುರುಜಿ, ಮದುವೆ ಆದ ಕೂಡಲೇ ಅಲ್ಲಿ ಸ್ವಲ್ಪ ಅಡ್ಡಾಡಿ ದೇವ್ರಿಗೆ ಹೋಗಿ ಬಂದೀವಿ ಒಂದು ಎಂಟು ಹತ್ತು ದಿವಸ. ಆಮೇಲೆ ನಮ್ಮ ಪ್ರಸ್ತದ ಮುಹೂರ್ತ ಬಂತು, ಪ್ರಸ್ತದ ಮುಹೂರ್ತ ಆಯಿತು, ಪ್ರಸ್ತ ಆಯಿತು, ಏನೋ ಖುಷಿ, ಖುಷಿಯ ದಿನಗಳು ಅಂತ ಕೂಡ ತಿಳ್ಕೊಂಡೆ. ಆದರೆ ಬರ್ತಾ ಬರ್ತಾ ಕೆಲವೇ ದಿವಸಗಳೊಳಗೆ ಅವಳ ಎಲ್ಲ ಐಬುಗಳು ನನಗೆ ತಿಳಿತಾ ಬಂದು ಗುರುಜಿ. ಹೀಗಾಗಿ ನನಗೆ ಎಂಟು ದ ಎಂಟು ತಿಂಗಳದೊಳಗೆ ಎಂಟು ತಿಂಗಳ ಒಂಬತ್ತು ತಿಂಗಳ ಈಗ ಪೂರ್ತಿ. ಆದರೆ ಅವಳ ಜೊತೆ ಇದ್ದದ್ದು ಎಂಟು ತಿಂಗಳ, ಎಂಟು ತಿಂಗಳದೊಳಗೆ ಸಾಕು ಸಾಕಾಗ್ಬಿಟ್ಟಿದೆ ಗುರುಜಿ ಅಂತ ಹೇಳಿದ. ಏನಾಯ್ತಪ್ಪ? ಇಲ್ಲ ಗುರುಜಿ, ಎಷ್ಟಂತ ಹೇಳಬೇಕು, ಏನಂತ ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ಒಂದು ಅಂದರೆ ಇವಳು ರಾತ್ರಿ ಲೇಟಾಗಿ ಮಕ್ಕೊಂಡು ಲೇಟಾಗಿ ಏಳೋದು ಗುರುಜಿ, ಎಂಟು ಗಂಟೆಗೆ ಏಳ್ತಿದ್ದು ಗುರುಜಿ. ಎಂಟು ಗಂಟೆಗೆ ಎದ್ದು ಒಂದೂವರೆ ತಾಸು ಸಂಡಾಸ್ಗೆ ಹೋಗ್ತಿದ್ಲು ಗುರುಜಿ. ಮತ್ತು ಅರ್ಧ ತಾಸು ತನಕ ಹಲ್ಲು ತಿಕ್ಕೊಳ್ಳಾಕಿರಿ ಗುರುಜಿ ಹೇಳ್ತಾ ಹೋದ. ಮತ್ತು ಒಂದು ತಾಸುಗಟ್ಟಲೆ ಊಟ ಮಾಡೋಕ್ಕೆ, ಒಂದು ಸರಿ ಊಟಕ್ಕೆ ಕುಂತ್ರೆ ತಾಸುಗಟ್ಟಲೆ ಹಿಂಗೆ ಅದು ಇದು ಮಾಡ್ಕೊತ ಮೊಬೈಲ್ನಾಗ ಮಾತಾಡ್ಕೊತ ಒಂದು ತಾಸು ಊಟ ಮಾಡ್ತಿದ್ಲು ಗುರುಜಿ.
ದಿನಚರಿ ಕೇಳಿದ್ರೆ ನೀವು ಗಾಬರಿ ಹಾಕಿರಿ ಗುರುಜಿ. ಹ್ಞೂ ಎಂಟು ಗಂಟೆ ಕೇಳೋದು, ದೀಡ್ ತಾಸು ಸಂಡಾಸ್ಗೆ ಹೋಗೋದು, ಅರ್ಧ ತಾಸು ಹಲ್ಲು ತಿಕ್ಕೊಳೋದು, ಆನಂತರ ಒಂದಿಷ್ಟು ನಮ್ಮವ್ಗೆ ಬ್ರೇಕ್ಫಾಸ್ಟ್ ಮಾಡೋಕೆ ನನಗೆ ಹೆಲ್ ಹೆಲ್ಪ್ ಮಾಡಂತ ನಮ್ಮವ್ವ ಕೇಳಿದಾಗ ಆಟ ಉಳ್ಳಾಗಡ್ಡೆ ಹೆಚ್ಚಿ ಕೊಡೋದು, ಟೊಮೆಟೊ ಹೆಚ್ಚಿ ಕೊಡೋದು ಇಷ್ಟ ಮಾಡಿದ್ರು, ಮಾಡ್ತಿದ್ಲು. ಆಮೇಲೆ ಟಿಫಿನ್ ಮಾಡಾಕಿ, ಆಮೇಲೆ ಮತ್ತೆ ಹಿಂಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಊಟಕ್ಕೆ ತಯಾರು ಮಾಡೋಕೆ ನಮ್ಮವ್ವ ಹೆಲ್ಪ್ ಮಾಡ್ತಿದ್ಲು. ನಮ್ಮವಂದು ತಪ್ಪೇ ಅದು, ಯಾಕಂದ್ರೆ ಹೊಸದಾಗಿ ಮದುವೆ ಆದಾಕೆ ಅಂತ ತಿಳ್ಕೊಂಡಾಕೆ ಏನು ಕೆಲಸ ಹತ್ತಲಿಲ್ಲ. ಎರಡು ಮೂರು ತಿಂಗಳೊಳಗೆ ಆಕೆ ರೂಢಿ ಆಗಿಬಿಡುತ್ತು. ಏನು ಅಡುಗೆ ಮಾಡಲಿಕ್ಕೆ ಬರ್ತಿದ್ದಿಲ್ಲೋ ಏನು ಗೊತ್ತಿಲ್ಲ, ಒಟ್ಟು ಅಡುಗೆ ಮನೆಗಂತೂ ಹೊಕ್ಕಿದ್ದಿಲ್ಲ. ನಮ್ಮ ಅವ್ಗೆ ಅಷ್ಟೇ ಚಾರು ಚೂರು ಹೆಲ್ಪ್ ಮಾಡ್ತಿದ್ಲು. ಇರೋ ಒಂದು ಡೇ ಟೈ ಅಲ್ಲ ಟೈಮ್ನೊಳಗೆ ದೀಡ್ ತಾಸು ಸಂಡಾಸ್ಗೆ, ಅರ್ಧ ತಾಸು ಹಲ್ಲು ತಿಕ್ಕೊಳಕ್ಕೆ, ಒಂದು ತಾಸು ಊಟ ಮಾಡೋಕೆ, ಆನಂತರ ಮಧ್ಯಾಹ್ನದಾಗ ಎರಡು ಸೀ ಸೀರಿಯಲ್ ನೋಡೋಕೆ ಎರಡು ತಾಸು, ಆನಂತರ ಸಂಜೆ ಮುಂದೆ ಸ್ವಲ್ಪ ಅಲ್ಲೇ ಇಲ್ಲೇ ಸ್ವಲ್ಪ ಏನೋ ಕರ್ಕೊಂಡು ಅಡ್ಡಾಡ್ತಿದ್ದೆ ಒಂದಿಷ್ಟು ಒಂದು ತಾಸು. ಆನಂತರ ಬಂದ ಕೂಡಲೇ ಮತ್ತು ಧಾರಾವಾಹಿ ನೋಡ್ಕೊಂತ ಕುಂತ್ರಪ್ಪ, ಊಟ ಮಾಡ್ಕೊತ ಧಾರಾವಾಹಿ. ರಾತ್ರಿ ಹನ್ನೊಂದರ ಮಟ್ಟ ಧಾರಾವಾಹಿ ನೋಡಿದ್ಲು ಗುರುಜಿ. ನನಗಾರ ಒಂಬತ್ತು ಗಂಟೆಗೆ ಮಲಗಿ ಅಭ್ಯಾಸ. ಇವರು ಬಾ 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 ಅಂತ ಎಷ್ಟು ಕರಿತಿದ್ದೆ, ಅವಳು ಇದೊಂದು ಧಾರಾವಾಹಿ ನೋಡಿ ಬರ್ತೀನಿ ಅಂತಿದ್ಲು. ಈ ಪ್ರತಿಯೊಂದಕ್ಕೂ ಬೈಬೇಕಾ ಗುರುಜಿ? ಹೋಗಲಿ, ಹನ್ನೊಂದು ಗಂಟೆಗೆ ಬಂದ್ರಪ್ಪ ಅಂತಂದ್ರೆ ಮಿಲನ ಪ್ರಕ್ರಿಯೆಯೇ ಮರೆತು ಹೋಗ್ಬಿಡ್ತು. ನಾನು ಸಹ ಸೀದಾ ನಾನು ಮಲಗಿಬಿಡ್ತಿದ್ದೆ, ಇವಳು ಬಂದು ಮಲಗ್ತಿದ್ಲು. ನನಗೆ ನಡಬರಕ್ಕೆ ಎಚ್ಚರದಾಗ ಈಕಿನ ಬ್ರಹ್ಮಾಂಡ ಗೊರಕೆ ಗುರುಜಿ. ಹೀಗಾಗಿ ನಿದ್ದೆಗೆಡ್ತಾ ಇದ್ದೆ. ಏನು ಹೇಳಬೇಕು ಗುರುಜಿ? ಮಂದಿ ಎಲ್ಲರೂ ಆಕಿನ ಮದುವೆ ಆಗಿದ್ದು ನೋಡಿ ಏನಪ್ಪ ದೊಡ್ಡ ಚಾನ್ಸ್ ಹೊಡೆದಿಲ್ಲೋ ಅಂತಿದ್ರು ಗುರುಜಿ. ಹಾಂ, ಎಷ್ಟು ಚಂದನ ಹುಡುಗಿ, ಹಾಂ ಯಾಮರ್ಸ್ಬಿಟ್ಟಿಲ್ಲಪ್ಪ ಅಂತಿದ್ರು ನನ್ನ ಗೆಳೆಯರೆಲ್ಲರೂ. ನನಗರ ಈಕೆ ಮಾಡೋದು, ನಾನು ಸಹನೆ ಮಾಡೋದು ನೋಡ್ಕೊಂಡು ನೋಡಿಕೊಂಡು ಲಬಲಬು ಬಾಯಿ ಬಿಡ್ಕೋಬೇಕು ಅನ್ನಿಸ್ತಿತ್ತು ಗುರುಜಿ. ಆಕೆ ಚಂದ ನೋಡಿ ಮದುವೆ ಆಗಿದ್ದು, ನೀವು ಒಂದು ಮಾತು ಹೇಳಿದ್ರಿ ನಾನು ಕೇಳಬೇಕಾಗಿತ್ತು, ಹೀಗೆಲ್ಲ ಹೇಳ್ತಾ ಕೂತ. ಭಾಳ ಭಾಳ ಹೇಳ್ತಾ ಕೂತ, ಪ್ರತಿಯೊಂದು ಹೇಳ್ತಾ ಕೂತ. ಮತ್ತು ಊಟಕ್ಕೆ ಕುಂತಾಗ ಓಬ್ ಅಂತ ಡೇಗ್ ಬರೋದು, ಅವು ಎಂಥ ಅವು ವಿಚಿತ್ರವಾದ ಡೇಗುಗಳು ಗುರುಜಿ. ಆನಂತರ ಗೊರಕೆ, ಡೇಗು, ಆನಂತರ ಕೆಟ್ಟ ಕೆಟ್ಟು ಜೋರಾಗಿ ಹೆಣ್ಮಕ್ಳು ಬಿಡ್ತಾರಲ್ಲ ಅಂಥರ ಹೂಸು ಬಿಡೋದು ಗುರುಜಿ. ಅಸಹ್ಯ ಅನಿಸ್ತೈತೆ ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಅದಕ್ಕಿಂತ ನನ್ನ ತಂದೆ ತಾಯಿಗೆ ರೆಸ್ಪೆಕ್ಟೇ ಕೊಡ್ತಿರಲಿಲ್ಲ ಆ್ಯಕ್ಚುಲಿ. ಮತ್ತು ಪದೇ ಪದೇ ಅವ್ರ ಪ ಮನೆಯವ್ರು ಬಂದ್ರಪ್ಪ ಮತ್ತು ಒಂದು ಎರಡು ಸಾವಿರ ಇಟ್ಕೊಂಡವರು ಬರೀ ಅವ್ರು ಕೂಡ ಟೈಮ್ ಪಾಸ್ ಮಾಡೋದು. ಹಿಂಗೆ ಯಾ ಏನಂತ ಹಾಕಿದ್ದು ಹೇಳಬೇಕು ಗುರುಜಿ. ಮತ್ತು ಸಂಜೆ ಮುಂದೆ ದಿನಾಲು ನಾವು ಶಾಪಿಂಗ್ ಕರ್ಕೊಂಡು ಹೋಗಬೇಕು ಗುರುಜಿ.
ಹೀಗಾಗಿ ನನಗೆ ಬರ್ತಾ ಬರ್ತಾ ನನ್ನ ಜೀವನ ನರಕ ಆಗಿಬಿಟ್ಟತಿ ಅನ್ನಿಸ್ತು ಗುರುಜಿ. ನನ್ನ ಕಡೆಯಿಂದ ಅವಳು ಸಂಭಾಳಿಸೋ ಸಾಧ್ಯ ಇಲ್ಲ, ಅವಳು ಕೂಡ ಬದುಕೋದು ಸಾಧ್ಯ ಇಲ್ಲ ಅನ್ನಿಸ್ತು ಗುರುಜಿ. ಇದಕ್ಕಿಂತ ಹೆಚ್ಚಿಗೆ ನಿಮಗೆ ಒಂದು ಒಳಗಿನ ಮಾತು ಹೇಳ್ತೀನಿ ಗುರುಜಿ. ಹ್ಞೂ ಅವಳನ್ನ ಮದುವೆಯಾಗಿ ಎಂಟು ತಿಂಗಳಾಗೈತಲ್ಲ, ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ಬರೀ ಮೂರೇ ಮೂರು ಸಲ ಮಿಲನ ಪ್ರಕ್ರಿಯೆ ಆಗಿದೆ ಗುರುಜಿ, ತಿಳ್ಕೊಂಬಿಡ್ರಿ. ಅದು ಹೆಂಗ್ರಿ ಗುರುಜಿ, ಒಂದು ಸರಿ ಮಿಲನ ಆತಪ್ಪ ಅಂತಂದ್ರೆ ಇಡೀ ಕೋಲಿ ಸ್ವಚ್ಛ ಮಾಡಾಕಿ, ಬ ಬ ಬೆಡ್ ಬೆಡ್ ಶೀಟ್ ತೆಗಿಯಾಕಿ, ಬೆಡ್ಡು ಒಗ್ಯಾ ಎಲ್ಲ ಮ್ಯಾಗಲ್ದು ಹೊಚ್ಕೊಳ್ಳೋದು ಗಿಚ್ಕೊಳ್ಳೋದು ಎಲ್ಲ ಒಗ್ಯಾನ ಮಾಡಾಕಿ. ಯಾಕೆ ಅಂತ ಮಂದಿ ಕೇಳಿದ್ರಪ್ಪ ಅಂತಂದ್ರೆ, ಹೋದಳ ಅಂತ ಮಡಿ ಮಾಡ್ಬೇಕಂತಿಲ್ಲ ಅಂದ್ರೆ ಇಡೀ ಊರಿಗೆ ಗೊತ್ತಾಗುವಂಗೆ, ಹಾಂ ನಮ್ಮ ಮನ್ಯಾಗ ಗೊತ್ತಾಗುವಂಗೆ ನಾವು ಇವತ್ತು ಮಿಲನ ಮಾಡಿದ್ದೀವಿ ಅಂತ ಗೊತ್ತಾಗಬೇಕು ಅನ್ನೋ ಟೈಪ್ ಮಾಡ್ತಿದ್ಲು. ಹಿಂಗೆ ಪ್ರತಿಯೊಂದು ನನಗೆ ರೇಜಿಗೆ ಬರ್ತಾ ಹೋಯಿತು. ನನ್ನ ನೆನೆಸ್ಕೊಂಡೇ ನನಗೆ ಈಗ ಈಗಲೂ ಕೂಡ ಮೈ ಜುಮ್ ಅಂತ ಈಗಿನ ಕೂಡ ಬದುಕುವುದು ಇಲ್ಲ ಗುರುಜಿ. ಕೊನೆಗೆ ನಾನು ಅವರ ತಂದೆ ತಾಯಿನ ಕರೆಸಿ ಡೈವರ್ಸು ಕೊಡಲಿಕ್ಕೆ ಹೇಳಿದೆ, ಕೊಡ್ತೀನಿ ಅಂತ ಹೇಳಿದೆ. ಅವ್ರು ಏನೂ ಪ್ರತಿಕ್ರಿಯೆ ತೋರಲೇ ಇಲ್ಲ. ಹ್ಞೂ ಅಂದರು ಸುಮ್ಮ ಅದು ನೋಡ್ರಪ್ಪ ಸಂಭಾಳಿಸ್ಕೊ ಸಂಭಾಳಿಸ್ಕೊ ಅಂದರು. ಏನು ಸಂಭಾಳಿಸ್ಕೊಳ್ಳೋದು ಗುರುಜಿ? ಬಹುಶಃ ಅವರಿಗೆ ಎಲ್ಲ ಗೊತ್ತಿತ್ತು ಕಾಣಿಸುತ್ತೆ ಈಕಿದ ಎಲ್ಲ ಐಬುಗಳು. ನನಗೆ ಸುಮ್ಮನೆ ಇದನ್ನೆಲ್ಲ ಮದುವೆ ಮುಂಚೆನೇ ಇದನ್ನೆಲ್ಲ ಹೇಳಿದ್ರೆ ನಾನು ಮದುವೆನೇ ಹಾಕಿದ್ದಿಲ್ಲ, ಇವರೆಲ್ಲ ಮುಚ್ಚಿಟ್ರು ಗುರುಜಿ. ಹಾಂ, ಇವಳು ಹೂಸು ಬಿಡುವಿಕೆ, ಗೊರಕೆ ಬರುವಿಕೆ, ಆನಂತರ ಡೇಗ್ ಬರುವಿಕೆ, ತಾಸುಗಟ್ಟಲೆ ಉಣ್ಣೋದು, ತಾಸುಗಟ್ಟಲೆ ಟಿ ವಿ ನೋಡೋದು ಎಲ್ಲ ಗೊತ್ತಿದ್ದರೂ ಕೂಡ ಅವನ್ನೆಲ್ಲ ಮುಚ್ಚಿಟ್ಟು ನನಗೆ ಮದುವೆ ಮಾಡಿಕೊಟ್ಬಿಟ್ರು. ಬರೀ ಚಂದ ಅದಾಳ ಅನ್ನೋದು ಒಂದೇ ಒಂದು ಪಾಯಿಂಟ್ ಮೇಲೆ ಈಗಿನ ಮದುವೆ ಆಗಿಬಿಟ್ಟೆ ಗುರುಜಿ. ಭಾಳ ನನಗೆ ಎಂಟು ಎಂಟು ತಿಂಗಳದೊಳಗೆ ನನಗಿನ್ನು ಯಾ ಮದುವೆನೇ ಬೇಡ ಅನ್ನಿಸ್ಬಿಟ್ಟದೆ ಗುರುಜಿ. ನಾ ಮದುವೆ ಈಗ ಈಗಿನ ಡೈವರ್ಸ್ ತೊಗೊಂಡ್ಮೇಲೆ ಮದುವೆ ಬೇಡ ಗುರುಜಿ ನನಗೆ, ಯಾಕಂದ್ರೆ ಮುಂದಿನ ಆಕೆ ಹೇಗೆ ಹೆಂಗಿರ್ತಾಳೆ ಯಾರಿಗೆ ಗೊತ್ತು ಗುರುಜಿ ಅನ್ಕೊಂತ ಕುಂತ. ಅಯ್ಯೋ ದೇವರೇ, ಹ್ಞೂ ಇಷ್ಟೆಲ್ಲ ಅದ ಅಂದ್ರೆ ಹೌದು ಗುರುಜಿ, ಇದೆಲ್ಲ ಯಾರ ಮುಂದೆ ಹೇಳಬೇಕು ಗುರುಜಿ? ಹಾಂ, ಯಾರ ಮುಂದೆ ಹೇಳಬೇಕು ಇದನ್ನು? ಇದು ಹೇಳ್ಕೊಳ್ಳೋ ಮಾತಾ? ಸುಮ್ಮನೆ ನೀವು ನನ್ನ ಗುರುಗಳು ಅಂತ ತಿಳ್ಕೊಂಡು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಇದನ್ನು ಮಂದಿ ಮುಂದೆ ಹೆಂಗೆ ಹೇಳ್ಕೋಬೇಕು? ಅವಳದು ಚಾರಿತ್ರ್ಯ ವಧೆ ಮಾಡಬಾರ್ದು, ನಮ್ಮದು ಮನೆ ಮನೆತನ ಕಿಮ್ಮತ್ತು ಹೋಗಬಾರ್ದು ಅನ್ನೋ ಕಿಚ್ಚಿಗೆ ತುಂಬ ನಾನು ಸುಮ್ಮನೆ ಮುಚ್ಕೊಂಡು ಬಂದೆ. ಆದ್ರೆ ನನ್ನ ಕಡೆಯಿಂದ ಸಹಿಸ್ಕೊಳ್ಳೋಕೆ ಆಗಲಿಲ್ಲ, ಭಾಳ ಅಸಹನೀಯ ಅನ್ನಿಸ್ತು. ಅದಕ್ಕೆ ನಾನು ಅನಿವಾರ್ಯ ನನಗೆ ಡೈವರ್ಸ್ ಕೊಡ್ ಕೊಡಲೇಬೇಕಾಯ್ತು ಗುರುಜಿ. ಇದರಿಂದ ನೀವೇನು ತಿಳ್ಕೊತೀರೋ ನನಗೆ ಗೊತ್ತಿಲ್ಲ ಗುರುಜಿ, ಆದರೆ ಇದು ನನ್ನ ಬದುಕಿಗೆ ಸಂಬಂಧಿಸಿದ, ತಾವು ನನಗೆ ಗೈಡ್ ಮಾಡ್ಬೋದು, ಬಟ್ ಅದನ್ನು ಮೀರಿ ತಾವು ಏನಾದರೂ ಕುಡು ಕೂಡು ಅಂದರೆ ಅನ್ನೋ ಸಾಧ್ಯ ಇಲ್ಲ ಗುರುಜಿ ಅಂತ ಸ್ಪಷ್ಟವಾಗಿ ಹೇಳಿಬಿಟ್ಟ. ನಾನು ಸ್ವಲ್ಪ ವಿಚಾರ ಮಾಡಿದೆ, ಇದರಲ್ಲಿ ಯಾವ ಐಬುಗಳನ್ನು ರಿಪೇರಿ ಮಾಡಲಿಕ್ಕೆ ಶಕ್ಯದ?
ಗೊರಕೆ ಹೊಡೆಯೋದನ್ನು ತಪ್ಪಿಸ್ಬೋದು ಮಡಿ ಮೆಡಿಸಿನ್ ಕೊಟ್ಟು. ಆನಂತರ ತಾಸುಗಟ್ಟಲೆ ಸಂಡಾಸ್ಗೆ ಹೋಗೋದು, ಆನಂತರ ಹಲ್ಲು ತಿಕ್ಕೊಳ್ಳೋದು, ತಾಸುಗಟ್ಟಲೆ ಊಟ ಮಾಡೋದು, ಇವನ್ನೆಲ್ಲ ಹೆಂಗೆ ಬುದ್ಧಿ ಹೇಳ್ಬೇಕಾಕೆ ಕರೆಸಿ. ಆಯ್ತಪ್ಪ ಅಂದೆ. ಅವಾಗ ಅನ್ನಿಸ್ತು, ಆತ ಡೈವರ್ಸ್ ಕೊಟ್ಟಾನ ಅಂತ ಕೇಳಿದ ಕೂಡಲೇ ಎಷ್ಟು ತಪ್ಪು ಕಲ್ಪನೆ ಆಗಿತ್ತು. ನನಗೆ ಇವನ ಬಗ್ಗೆನೇ ತಪ್ಪು ಕಲ್ಪನೆ ಆಗಿತ್ತು. ಹಾಂ, ಹೆಚ್ಚಾಗಿ ಅಂದ್ರೆ ಈಗ ಗೊತ್ತಾಯಿತು. ಅವಾಗ ಒಂದು ಮಾತು ನೆನಪಂತು. ಒಂದು ಯಾವುದೋ ಒಂದು ಹಾಡು ಕೇಳಿದ್ದೆ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ನೋಡಿದಾಗ ನಿಜವು ತಿಳಿಯುವುದು. ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಅನ್ನೋ ಒಂದು ಹಾಡು ನೆನಪಿಗೆ ಬಂತು. ನಾವು ಏನೇನೋ ಮೇಲ್ನೋಟಕ್ಕೆ ಯಾರ್ಯಾರ್ದೋ ತಪ್ಪು ಅಂತ ತಿಳ್ಕೊತೀವಿ, ಒಳಹೊಕ್ಕು ನೋಡಿದಾಗ ನಿಜವಾಗಿಯೂ ಅವಲೋಕನ ಮಾಡಿಕೊಂಡಾಗ ಯಾರ ಮುಂದೆ ಯಾರಿಗೇನು ಹೇಳಬೇಕು ನಮಗೆ ಅರ್ಥ ಆಗೋದಿಲ್ಲ. ಅಂಥದ್ದೊಂದು ಪ್ರಸಂಗ ನನ್ನ ಜೀವನದೊಳಗಿಂತ ನಮ್ಮ ಶಿಷ್ಯರು ಕೂಡ ಆಗಿದೆ, ಕೇಳಿದೆ. ದೇವರು ಏನಪ್ಪ ಎಂಥ ಅವ್ರ ಕೂಡ ಎಂಥದನ್ನು ನಾನು ಹೇಳಿದ್ದು ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತಾ ಅಂತ ನಾನು ಇಷ್ಟು ಸೀರಿಯಸ್ ಆಗಿ ಆಗ್ತದಂತ ನನಗೂ ಗೊತ್ತಿರಲಿಲ್ಲ. ಸುಮ್ಮನೆ ಏನೋ ಒಂದು ಸ್ವಲ್ಪ ಐಬುಗಳು ಕಂಡು ಬಂದು ನನಗೆ ಇಂಟ್ಯೂಷನ್ನೊಳಗೆ ಬೇಡ ಅನ್ನಿಸ್ತು. ಚಂದ ಅದಳ ಕರೆ ಬೇಡ ಅಂತ ಹೇಳಿದೆ. ಯಾಕೆ ಹೇಳಿದೆ ಅದು ಪರಮಾತ್ಮನ ವಾಣಿನೇ ಅನ್ನಿಸ್ತು ನನಗೆ ಆ್ಯಕ್ಚುಲಿ. ಆದಾಗ ಸಹಿತ ನನ್ನ ಮಾತನ್ನು ಅವರು ಆವತ್ತಿಗೆ ಕೇಳಲಿಲ್ಲ. ಸ್ವಲ್ಪ ಮಾಯಾ ಮುಸುಕಿತ್ತು, ಅವಾಗಿದು ಅನುಭವಿಸೋದಿತ್ತು ಅಂತೂ ಆಯಿತು. ಮುಕ್ತಾಯ ಈ ಥರ ಆಯಿತು ಅವರ ದಾಂಪತ್ಯದ ಜೀವನದೊಳಗೆ. ಇದಕ್ಕೇನು ಹೇಳ್ತೀರಿ? ಬಹುಶಃ ಇಂಥದನ್ನು ನೀವು ಕೇಳಿರ್ಬೋದು. ಅದಕ್ಕೆ ಒಂದು ತಪ್ಪಾದರೆ ಎರಡು ತಪ್ಪಾದರೆ ತಿದ್ಕೋಬೋದಾಗಿದೆ. ಇವಳದು ತಪ್ಪುಗಳ ಸರಣಿನೇ ಇತ್ತು, ಒಂದು ಯಾವುದೂ ಸರಿನೇ ಇರಲಿಲ್ಲ. ಅಂದಾಗ ನನಗೆ ಡೈವರ್ಸು ಕೊಟ್ಟಿದ್ದು ತಪ್ಪು ಅಂತ ನಾ ಯಾವ ಬಾಯಿಲಿ ಹೇಳಲಿ? ಸುಮ್ಮನೆ ಕೂತೆ. ಆದರೆ ಒಂದಂದರೆ ಎಂತೆಂಥ ಹುಡುಗಿಯರು ಇರ್ತಾರೆ, ಎಂತೆಂಥ ಮನೆತನಗಳಿರ್ತಾವಲ್ಲ, ಯಾಕೆ ಇದನ್ನು ಮುಚ್ಚಿ ಹಾಕಬೇಕಾಗಿತ್ತು? ಹೇಳಿಬಿಟ್ಟಿದ್ರೆ ಆಕಿತ್ತಲ್ಲ ಅಂತ ತಿಳ್ಕೊಂಡು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಬೇಕು ಅಂತ ತಿಳ್ಕೊಂಡು ಶಾಸ್ತ್ರ ಇದೆ ಕರೆ, ಆದರೆ ಈ ಥರನ. ಶ್ರೀ ಗುರುದೇವ್ ಸುಖೀ ಭವ.